ಇಪ್ಪತ್ಮೂರರ ಏಷ್ಯನ್ ಗೇಮ್ಸ್ನಲ್ಲಿ ಫಾಲ್ಸ್ ಸ್ಟಾರ್ಟ್ ವಿಚಾರದಲ್ಲಿ ಅವರ ಮೇಲೆ ಒತ್ತಡ ಬಂದಿತು. ಆದರೆ ಜ್ಯೋತಿಯವರು ಮೌನವಾಗಿರಲಿಲ್ಲ. ತಮ್ಮ ಹಕ್ಕಿಗಾಗಿ ಧೈರ್ಯವಾಗಿ ನಿಂತು. ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಡಾಕ್ಟರ್ ಚರಿತ್ರೆ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಒಬ್ಬ ಕ್ರೀಡಾಪಟುವಿಗೆ ಭಾರತದ ರಾಷ್ಟ್ರಗಾನ ಕೇಳಿಸುವ ಆ ಕ್ಷಣ, ಅದು ಜೀವನದ ಅತ್ಯಂತ ಗರ್ವದ ಕ್ಷಣ. ಆ ಕ್ಷಣದಲ್ಲಿ ಆಕೆ ತನ್ನೊಂದಿಗೆ ಇಡೀ ದೇಶದ ಗೌರವವನ್ನು ಹೊತ್ತು ಧೈರ್ಯವಾಗಿ ನಿಂತಿರುತ್ತಾಳೆ. ಆ ಕ್ಷಣದಲ್ಲಿ ಕ್ರಿಕೆಟ್ನಂತೆಯೇ ಭಾರೀ ಜನಸಾಗರ ಇರಲಿಲ್ಲ, ಚಪ್ಪಾಳೆಗಳ ಗದ್ದಲ ಇರಲಿಲ್ಲ. ಇದು ಇತ್ತೀಚೆಗೆ ನಡೆದ ಏಷ್ಯನ್ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ನಲ್ಲಿ ಚಿನ್ನದ ಪದಕ ಗೆದ್ದ ಜ್ಯೋತಿ ಯರಾಜಿಯವರ ಕತೆ. ಇವರು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಆಂಧ್ರ ಪ್ರದೇಶದಲ್ಲಿ ಜನಿಸಿದ ಜ್ಯೋತಿ ಅವರು ಹತ್ತನೇ ತರಗತಿಯಲ್ಲೇ ಕ್ರೀಡಾ ಜೀವನವನ್ನು ಆರಂಭಿಸಿದರು. ಇವರ ತಂದೆ ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲಸ ಮಾಡುತ್ತಿದ್ದರು. ಸೌಲಭ್ಯಗಳು ಕಡಿಮೆ ಇದ್ದರೂ ಅವರ ಆತ್ಮವಿಶ್ವಾಸ ದೊಡ್ಡದಾಗಿತ್ತು. ಇವರು ಕಠಿಣ ಪರಿಶ್ರಮದಿಂದ ಹಂಡ್ರೆಡ್ ಮೀಟರ್ ಹರ್ಡಲ್ಸ್ ಅನ್ನು ಹದಿಮೂರು ಸೆಕೆಂಡ್ ಒಳಗೆ ಪೂರ್ಣಗೊಳಿಸಿದ ಮೊದಲ ಭಾರತೀಯ ಮಹಿಳೆಯಾಗಿ ಜ್ಯೋತಿ ಅವರು ಇತಿಹಾಸ ನಿರ್ಮಿಸಿದರು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಏಷ್ಯನ್ ಗೇಮ್ಸ್ನಲ್ಲಿ ಫಾಲ್ಸ್ ಸ್ಟಾರ್ಟ್ ವಿಚಾರದಲ್ಲಿ ಅವರ ಮೇಲೆ ಒತ್ತಡ ಬಂದಿತು. ಆದರೆ ಜ್ಯೋತಿಯವರು ಮೌನವಾಗಿರಲಿಲ್ಲ. ತಮ್ಮ ಹಕ್ಕಿಗಾಗಿ ಧೈರ್ಯವಾಗಿ ನಿಂತು ಬೆಳ್ಳಿ ಪದಕ ಗೆದ್ದರು. ನ್ಯಾಯವಾಗಿದ್ದರೆ ಆ ಸ್ಪರ್ಧೆಯಲ್ಲಿ ಚಿನ್ನದ ಪದಕವೂ ಭಾರತದ್ದೇ ಆಗಿರುತ್ತಿತ್ತು. ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಕೇವಲ ಝೀರೋ ಪಾಯಿಂಟ್ ಝೀರೋ ಒನ್ ಸೆಕೆಂಡ್ನ ಅಂತರದಿಂದ ಅವರ ಕನಸು ಕೈತಪ್ಪಿತು. ಆದರೂ ಜ್ಯೋತಿ ಅವರು ಕುಗ್ಗಲಿಲ್ಲ. ಅವರು ಮತ್ತೆ ಅಭ್ಯಾಸ ಪ್ರಾರಂಭಿಸಿ ಟ್ರ್ಯಾಕ್ಗೆ ಮರಳಿದರು. ನಿಜವಾದ ಚಾಂಪಿಯನ್ಗಳು ಪದಕಕ್ಕಾಗಿ ಮಾತ್ರ ಓಡುವುದಿಲ್ಲ. ಮುಂದಿನ ಬಾರಿ ಭಾರತದ ರಾಷ್ಟ್ರಗಾನ ಇನ್ನೂ ಹೆಮ್ಮೆಯಿಂದ ಗಟ್ಟಿಯಾಗಿ ಕೇಳಿಸಬೇಕು ಎಂಬ ಕನಸಿಗಾಗಿ ಓಡುತ್ತಾರೆ. ಕ್ರಿಕೆಟ್ಗೆ ನಾವು ಹೇಗೆ ಪ್ರೋತ್ಸಾಹ ನೀಡುತ್ತೇವೆಯೋ ಅದೇ ರೀತಿ ಎಲ್ಲಾ ಕ್ರೀಡೆಗಳಿಗೂ ಸಮಾನವಾಗಿ ಪ್ರೋತ್ಸಾಹ ನೀಡಬೇಕು. ಏಕೆಂದರೆ ಇಂದಿನ ಪರಿಸ್ಥಿತಿಯಲ್ಲಿ ನಮ್ಮ ಭಾರತದಿಂದ ಅನೇಕ ಜನರು ವಿವಿಧ ಕ್ರೀಡೆಗಳಲ್ಲಿ ಭಾಗವಹಿಸುತ್ತಿಲ್ಲ. ಆದ್ದರಿಂದ ಎಲ್ಲ ಕ್ರೀಡೆಗಳಿಗೆ ಸಮರ್ಪಕ ಪ್ರೋತ್ಸಾಹ ನೀಡುವುದು ಅತ್ಯಂತ ಅವಶ್ಯಕವಾಗಿದೆ. Thank you all. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ.